ನಟ ದರ್ಶನ್ ಅವರು ಒಂದಲ್ಲ ಒಂದು ವಿವಾದದಲ್ಲಿ ಸಿಲುಕಿಕೊಂಡು ನೋವು ತಿನ್ನುತ್ತಿದ್ದಾರೆ. ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಈ ವಾರ ದರ್ಶನ್ ಅವರ ಜಾಮೀನು ಅರ್ಜಿ ವಿಚಾರಣೆ ನಡೆಯಲಿದ್ದು, ದರ್ಶನ್ ಅವರಿಗೆ ಆತಂಕ ಹೆಚ್ಚಾಗಿದೆ. ಅಷ್ಟು ಸಾಲದೆಂಬಂತೆ ನಟಿ ರಮ್ಯಾ, ಪ್ರಥಮ್ ಹಾಗೂ ಶಿವಣ್ಣ ಸೇರಿದಂತೆ ಅನೇಕರು ದರ್ಶನ್ ಹಾಗೂ ಅವರ ಅಭಿಮಾನಿಗಳ ವಿರುದ್ಧ ನಿಂತಿದ್ದಾರೆ. ಆದರೆ ದರ್ಶನ್ ಅವರ ಆಪ್ತ ಸ್ನೇಹಿತ ಆಗಿದ್ದಂಥ ಕಿಚ್ಚ ಸುದೀಪ್ ಅವರು ದರ್ಶನ್ ಬಗ್ಗೆ ಎಂತಹ ಮಾತು ಹೇಳಿದ್ದಾರೆ ಗೊತ್ತಾ? ಕೇಳಿದ್ರೆ ನಿಜಕ್ಕೂ ಶಾಕ್ ಆಗ್ತೀರಾ. ಹೌದು, ನಟ ದರ್ಶನ್ ಅವರು ಈಗ ತೊಂದರೆಯಲ್ಲಿ ಸಿಲುಕಿರಬಹುದು. ದರ್ಶನ್ ಅವರಿಗೆ ಪ್ರಾಬ್ಲಮ್ ಆದ ತಕ್ಷಣ ಅವರ ಜೊತೆಯಲ್ಲಿದ್ದ ಹಲವಾರು ಆಪ್ತ ಸ್ನೇಹಿತರು ಅವರಿಂದ ದೂರವಾಗಿದ್ದಾರೆ. ಯಾರು ಕೂಡ ಅವರ ಕಷ್ಟಕ್ಕೆ ಸ್ಪಂದಿಸುತ್ತಿಲ್ಲ. ಸುಮಲತಾ ಅಂಬರೀಶ್ ಮಗ ಅಭಿಷೇಕ್ ಅಂಬರೀಶ್, ರಮ್ಯಾ, ಪ್ರಥಮ್, ಪ್ರಜ್ವಲ್ ದೇವರಾಜ್, ಪ್ರೇಮ್ ಸೇರಿದಂತೆ ಯಾರು ಕೂಡ ದರ್ಶನ್ ಕಷ್ಟದಲ್ಲಿ ನಿಂತಿಲ್ಲ. ದರ್ಶನ್ ಅವರು ಎಲ್ಲರಿಗೂ ಕೂಡ ಅನೇಕ ಸಹಾಯ ಮಾಡಿದ್ದಾರೆ. ಅವರ ಕಷ್ಟದಲ್ಲಿ ಜೊತೆಯಾಗಿ ಹೆಗಲು ಕೊಟ್ಟಿದ್ದಾರೆ. ಆದರೆ ದರ್ಶನ್ ಕಷ್ಟದಲ್ಲಿ ಇರುವಾಗ ಎಲ್ಲರೂ ದೂರವಾಗಿದ್ದಾರೆ. ಆದರೆ ಸುದೀಪ್ ಮಾತ್ರ ದರ್ಶನ್ ಬಗ್ಗೆ ಒಂದು ಮಾತು ಸಹ ಕೆಟ್ಟದಾಗಿ ಹೇಳಿಲ್ಲ. ಸುದೀಪ್ ಅವರಿಗೆ ಮಾಧ್ಯಮದವರು ದರ್ಶನ್ ಅವರ ಬಗ್ಗೆ ಏನ್ ಹೇಳ್ತೀರಾ ಅಂತ ಕೇಳಿದ್ದಕ್ಕೆ ಸುದೀಪ್ ಅವರು ತಮ್ಮ ಗೆಳೆಯನ ಬಗ್ಗೆ ಎಂತಹ ಮಾತು ಹೇಳಿದ್ದಾರೆ ಗೊತ್ತಾ? ಒಬ್ಬ ವ್ಯಕ್ತಿ ಆಳವಾದ ಗುಂಡಿಯಲ್ಲಿ ಬಿದ್ದಿದ್ದಾರೆ ಅಂದ್ರೆ ಎಲ್ಲರೂ ಆಳಿಗೊಂದು ಕಲ್ಲು ಹೊಡೆಯುತ್ತಾರೆ. ಆದರೆ ನನಗೆ ಆ ಬುದ್ಧಿ ಇಲ್ಲ. ಆ ವ್ಯಕ್ತಿ ಕಷ್ಟದಿಂದ ಮೇಲೆದ್ದು ಬರಲಿ ಎಂದು ಆಶಿಸುತ್ತೇನೆ ಎನ್ನುವ ದೊಡ್ಡ ಮಾತನ್ನ ಕೇಳಿದ್ದಾರೆ ಎನ್ನುವ ಸುದ್ದಿ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡುತ್ತಿದೆ. ತನ್ನ ಗೆಳೆಯನ ಮೇಲೆ ಸುದೀಪ್ ಇಟ್ಟಿರುವ ಪ್ರೀತಿ ಕಂಡು ಕಿಚ್ಚ ದಚ್ಚು ಅಭಿಮಾನಿಗಳು ಖುಷಿ ವ್ಯಕ್ತಪಡಿಸಿದ್ದಾರೆ. ಸುದೀಪ್ ಅವರು ದರ್ಶನ್ ಜೊತೆ ಇದ್ದಿದ್ರೆ ದರ್ಶನ್ ಅವರಿಗೆ ಈ ಪರಿಸ್ಥಿತಿ ಬರ್ತಿರ್ಲಿಲ್ಲ ಅಂತ ನೆಟ್ಟಿಗರು ಕಾಮೆಂಟ್ ಮಾಡುತ್ತಿದ್ದಾರೆ. ಸುದೀಪ್ ಅವರ ಮಾತಿನ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ.